ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಃ ಪರಮೋದಾಯ ಏಕದಂತಾಯ ವಿಘ್ನವಿನಾಶನಾಯ ಶ್ರೀವರವರದಮೂರ್ತಯೇ ನಮೋ ನಮಃ. ಸುವರ್ಣವರ್ಣಸುಂದರಂ
ತಗೊಳ್ರಪ್ಪ ಎಲ್ಲ ಮುಂದೆ ಬಗ್ಗೆ.
ಶತಮಾನಂ ಭವತಿ ಪುರುಷೇಂದ್ರಿಯಾಯುಷ್ಯೇಂದ್ರಿಯೇ ಪ್ರತಿಷ್ಠತಿ ಉತ್ತರೋತ್ತರಾಭಿವೃದ್ಧಿರಸ್ತು, ದೀರ್ಘಾಯುಷ್ಯಮಸ್ತು, ಸಕಲ ಸನ್ಮಂಗಳಾನಿ
ಒಂದು ಸ್ವಲ್ಪ ಹಿಂದೆ. ಹಾಂ, ಅಲ್ಲೇ ಅಲ್ಲೇ ಅಲ್ಲೇ. ವೆಂಕಟ್, ಮುಂದೆ ಬಾ ಒಂಚೂರು. ಈ ಕಡೆ ಬಾ, ಈ ಕಡೆ ಬಾ ವೆಂಕಟ್, ಈ ಕಡೆ ಬಾ. ಹಾಂ, ಅಲ್ಲೇ ಅಲ್ಲೇ ಅಲ್ಲೇ, ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ.
ಮಹಾಗಣಪತಿ ಸಂಪೂರ್ಣ ಅನುಗ್ರಹ ಪ್ರಾಪ್ತಿರಸ್ತು, ಮನಸ್ಸಂಕಲ್ಪ ಸಿದ್ಧಿರಸ್ತು, ಕರಿಷ್ಯಮಾಣೋದ್ಯೋಗದಿನೇ ಅಭಿವೃದ್ಧಿರಸ್ತು, ಸಕಲ ಸನ್ಮಂಗಳಾನಿ.
ಒಂದು ನಿಮಿಷ ಹಂಗೆ ಇರಲಿ, ಹಂಗೆ ಇರಲಿ.
ಓಕೆನಾ? ಬಾಯಲ್ಲಿ ಇಟ್ಕೊಂಡಿದ್ದಾರೆ ಸ್ವಲ್ಪ.
ಹಾಂ,
ಏ ತಿಲ್ಲಿ ತಿಲ್ಲಿ.
ಸರಿ ಸರ್, ನಮ್ದು.
ಏ ಈ ಕಡೆ ಈ ಕಡೆ.
ಹಾಂ, ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್.
ಹಾ
ಹಾಂ, ಈ ಕಡೆ ಈ ಕಡೆ ಮ್ಯೂಸಿಕ್ ಡೈರೆಕ್ಟರ್. ಹಂಗೆ ಹಂಗೆ ಇರಲಿ.
ಓಕೆ ಸರ್, ಇಲ್ಲಿ ಗುರು ಸರ್, ಸೈಡ್ ಸೈಡ್ ಭರತ್ ಸೈಡ್ ಒಂಚೂರು, ಭರತ್ ಭರತ್
ಓಕೆನಾ? ಬಾಯಲ್ಲಿ ಇಟ್ಕೊಳಕ್ಕಾಗಲ್ಲ.
ಏ, ಆ ಸ್ವೀಟ್ ಎಲ್ಲ ತಿಂತಾರೆ, ಅವೆಲ್ಲ ಏನಿಲ್ಲ.
ಒಂಚೂರು ಸರ್, ಗುರು ಸರ್ ಈ ಕಡೆ
ಕೊನೆಗೊಂದು ಸ್ವೀಟ್.
ಹಾಂ ಹಾಂ, ಓಕೆ ಓಕೆ, ಇದು ಓಕೆ.
ಒಂಚೂರು ಕ್ಯಾಮ್ರಾ ಸೈಡ್ ಸರ್, ಈ ಕಡೆ ರೆಡಿ
ಹಂಗೆ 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 ಹಂಗೆ.
ಸರ್, ಕಣ್ಣು ಮುಚ್ಚಬೇಡಿ, ಕಣ್ಣು ಮುಚ್ಚಬೇಡಿ ಸರ್, ಇಲ್ಲಿ ನೋಡಿ.
ಭರತ್ ಸರ್, ಸ್ವಲ್ಪ ಹಿಂದಕ್ಕೆ ಹೋಗಿ. ತಗೊಳ್ರ ಸರ್, ಒಂದು ಲುಕ್ ಕೊಟ್ಬಿಡಿ ಸರ್ ಇಲ್ಲಿ.
ಸೂಪರ್ ಅಣ್ಣ, ಸೂಪರ್ ಅಣ್ಣ, ಚೆನ್ನಾಗಿದೆ ಮ್ಯೂಸಿಕ್.
ಸರ್, ಒಂದು ಲುಕ್, ಒಂದು ಲುಕ್. ರೆಡಿ ಅನಿಲ್, ರೆಡಿ.
ಮ್ಯೂಸಿಕ್ ಚೆನ್ನಾಗಿದೆ ಅಣ್ಣ.
ಇದಕ್ಕೆ ಮ್ಯೂಸಿಕ್ ಡೈರೆಕ್ಟರ್ ಒಬ್ಬರು ಬೇಕು, ಹಾಗೆ ಹೀಗೆ ಅಂತೆಲ್ಲ ಅಂದ್ಕೊಂಡಾಗ ನಾವು ಭರತ್ ಸರ್ನ ಅಪ್ರೋಚ್ ಮಾಡಿದ್ವಿ. ನನಗೆ ಭರತ್ ಸರ್ ಅವ್ರ ಮೇಲೆ ಮೊದಲಿಂದಲೂ ಅಭಿಮಾನ, ಅವರ ಟ್ಯಾಲೆಂಟ್ ಮತ್ತು ಅವರ ವ್ಯಕ್ತಿತ್ವ ಎರಡದ್ರ ಬಗ್ಗೆನೂ. ಸೊ ಹಂಗಂಗೆ ಶುರುವಾಗಿ ಅವರು ಎಕ್ಸೈಟ್ ಆಗಿ ಸರಿ ಮಾಡೋಣ ಅಂತ ಹೇಳಿದ್ರು. ಆಮೇಲೆ ಗುರು ಸರ್ ಅವರು ಈ ಒಂದು ಕಲ್ಚರ್ ಏನಿತ್ತು ನಮ್ಮಲ್ಲಿ ಹಿಂದೆ, ಒಂದು ಮ್ಯೂಸಿಕ್ ಪೂಜೆ ಅಂತ ಎಲ್ಲಕ್ಕಿಂತ ಫಸ್ಟು ಇದು ಅನೌನ್ಸ್ ಮಾಡೋಕೆ ಟೈಟ್ಲು ಅನೌನ್ಸ್ ಮಾಡ್ತಿರಲಿಲ್ಲ, ಬಟ್ ಬಟ್ ಒಂದು ಮ್ಯೂಸಿಕ್ ಪೂಜೆ ಅಂತ ನಾವು ಮಾಡ್ತಾ ಇದ್ವಿ, ಸಂಗೀತದ ಒಂದು ಪೂಜೆ ಮಾಡ್ತಾ ಇದ್ವಿ. ಆ ಒಂದು ಸಂಸ್ಕೃತಿಗೆ ಸತ್ತೋಗ್ಬಿಟ್ಟಿದೆ, ವಾಪಸ್ ಅದನ್ನು ಶುರು ಮಾಡೋಣ ಅನ್ನುವ ಅವರ ಆಸೆಗನುಸಾರವಾಗಿ ಇವತ್ತು ಶಿವಾಜಿ ಜಯಂತಿಯ ದಿವಸ ಅದನ್ನು ಮಾಡಲೇಬೇಕು ಅಂತ ಅವರು ಪಟ್ಟು ಹಿಡಿದಕ್ಕೆ ಮರೆತು ಹೋದಂತಹ ಒಂದು ಸಂಸ್ಕೃತಿಯನ್ನು ಮತ್ತೆ ಪುನರ್ಚಾಲನೆಗೊಳಿಸುವ ಅವರ ಈ ಪ್ರಯಾ ಪ್ರಯಾಸಕ್ಕೆ ನಮ್ಮೆಲ್ಲರ ಬೆಂಬಲ, ನಿಮ್ಮೆಲ್ಲರ ಹಾರೈಕೆ ಇರಲಿ ಅಂತ ಹೇಳ್ತಾ ಮೈಕನ್ನು ಅವರಿಗೆ ಹಸ್ತಾಂತರಿಸುತ್ತೀನಿ.
ಹೆಂಗ್ ಸರ್ ಥಾಟ್ ಇರ್ಬೋದು, ಆಮೇಲೆ ಮರೆತು ಹೋದ ಸಂಸ್ಕೃತಿನ ಮತ್ತೆ ನೆನಪು ಮಾಡ್ತಾ ಇದ್ದಾರೆ ಅಂತ
ನಾನು ಹೆಚ್ಚಿನ ಡೀಟೇಲ್ಸ್ ಹೇಳಬೇಡಿ, ಯಾಕಂದ್ರೆ ಅವರು ಅದಕ್ಕೆ ಪೋಸ್ಟರ್ ಡಿಸೈನು, ಟೈಟಲ್ ರಿವೀಲಿಂಗ್ ಏನೋ ಒಂದು ಮಾಡೋಣ ಅನ್ನೋದು ರೀತಿಯಲ್ಲಿ ಶುರು ಮಾಡಿದ್ದಾರೆ. ಬಟ್ ಥಾಟ್ ನಾನು ಆಗಲೇ ಹೇಳ್ದಂಗೆ ಮರೆತು ಹೋದ ಒಂದು ಇಡೀ ಸಂಸ್ಕೃತಿಯನ್ನು ಮತ್ತು ಕನ್ನಡದ್ದೇ ತತ್ವವನ್ನು ನಾವು ಈ ಸಿನಿಮಾದಲ್ಲಿ ಏನದು ಮುಖ್ಯವಾಹಿನಿ ಮೇನ್ ಸ್ಟ್ರೀಮ್ ಸಿನಿಮಾದ ಫಾರ್ಮ್ಯಾಟ್ ಒಳಗಡೆ ತರಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾಯಿದ್ವಿ. ಅದು ಅದೇ ನಂಗೆ ಫಸ್ಟೇ ವಾರ್ನ್ ಮಾಡಿದ್ದಾರೆ, ನೀವು ಹೆಚ್ಚೇನು ಮಾತಾಡಬಾರ್ದು ಅಂಥೇಳಿ. ಸೊ ಹಂಗಾಗಿ ಬಟ್ ಅದೇ ನೀವು ಹೇಳಿ ಈ ಮಾತಿತ್ತಲ್ಲ,
ನಿಮ್ಮ ನಿಮ್ಮ ಹಿಂದಿನ ಸಿನಿಮಾಗಳನ್ನ ಗಮನಿಸ್ತಾ ಹೋದ್ರೆ ಒಂದಿಷ್ಟು ಸೂಕ್ಷ್ಮ ಸಂವೇದನೆಗಳು ಹೆಚ್ಚಾಗಿದೆ. ಅದು ಇಲ್ಲಿ
ಹೌದು ಸರ್, ಢಾಳಾಗಿದೆ. ಆದರೆ ಇದಕ್ಕೆ because of ಅವರಿರೋದ್ರಿಂದ ಹೂರಣ ಚೆನ್ನಾಗಿದೆ. ಸೊ ನನ್ನ ಹಿಂದಿನ ಸಿನಿಮಾದಲ್ಲಿ ಸಂವೇದನೆ ಜಾಸ್ತಿ ಇದ್ದು ಹೂರಣ ಕಮ್ಮಿ ಇತ್ತಲ್ಲ, ಇದು ಈ ಸಲ ನೀವು ಈಗಲೇ ಗಮನಿಸಿದ್ರೆ ನನಗೆ ಸಿನಿಮಾ ರಿಲೀಸ್ ಟೈಮಲ್ಲಿ ನಾನು ಕರಿತಿದ್ದೆ, ಬನ್ನಿ ನಾನೊಂದು ಸಿನಿಮಾ ಮಾಡಿದ್ದೆ ಅಂತ. ಆಗ ನೀವೆಲ್ಲ ಬೈತಾ ಇದ್ರಿ ಮಾರ್ಕೆಟಿಂಗ್ ಮಾಡೋಕ್ಕೆಲ್ಲ.
ಈಗ ಹದವಾಗಿದೆ.
ಈಗ ಅದು ಕರೆಕ್ಟಾಗಿ ಒಬ್ಬರು ಗೊತ್ತಿರೋ ವ್ಯಕ್ತಿಯವರ ಕೈ ಸಿಕ್ಕಿ ಒಂದು ಹಂತಕ್ಕೆ ಬಂದಿದೆ, ಒಂದು ಪ್ಯಾಕೇಜಿಂಗ್ ಅಂತಿರೋ ಒಳಗಡೆನೆ ಆಗಬೇಕು ಅಂತ. ಇವೆಲ್ಲ ಸ್ವಲ್ಪ ಮೊದಲಿಂದಲೂ ಅಷ್ಟು ಇದಿರಲಿಲ್ಲ. ನೋಡಿ, ಮ್ಯೂಸಿಕ್ ಪೂಜೆ ಅಂದಾಗಲೇ ಭರತ್ ಸರ್ ಮ್ಯೂಸಿಕ್ ಪೂಜೆನಾ ಅಂತ ಹೇಳ್ಕೊಂಡು ಅದು ಅವರು ಅವರು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಎಲ್ಲ ಕೇಳಿದ್ ನಾವೇ ಹಂಸಲೇಖ ಹತ್ರ ಎಲ್ಲ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅದೊಂದು ಇದೇ ಆಗಿತ್ತು. ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ ಡೈರೆಕ್ಟರ್ಗೆ ಹಾರ ಹಾಕೋದು, ಡೈರೆಕ್ಟರ್ ಪ್ರೊಡ್ಯೂಸರ್ಗೆ ಹಾರ ಹಾಕೋದು, ಅದೊಂದು ದೊಡ್ಡ ಅರ್ಧ ದಿವಸ ಬರೀ ಹಾರ ಹಾಕೋದ್ರಲ್ಲೇ ಮುಗಿದೋಗ್ತಾ ಇತ್ತು.
ನಿಮ್ಮ ಸಿನಿಮಾಗಳಲ್ಲಿ ಕತೆ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತೆ.
ಹಾಂ ಹೌದು ಸರ್.
ಸೊ ಇಲ್ಲಿ ಆ ಕತೆಗೆ ತಕ್ಕಂತ ಹೀರೋಗಳು, ಆಮೇಲೆ ಏನು ಸಪೋರ್ಟಿಂಗ್ ಆರ್ಟಿಸ್ಟ್ ಯಾರ್ಯಾರು ಇರಬಹುದು ಅಥವಾ ಅದೇನೋ ಆಯ್ಕೆ ಆಗಿದೆಯಾ?
ಅದು ಎರಡು ಹಂತದಲ್ಲಿ, ಅಂದರೆ ಫಸ್ಟು ಈ ನಮ್ಮ ಹುಡುಗರಂತೂ ಇದ್ದೇ ಇರ್ತಾರೆ ಪ್ರಧಾನ ಇದರಲ್ಲಿ.
ಹ್ಮ್
ಈಗ ಚಕ್ದ ಇಂಡಿಯಾದ ಫಾರ್ಮ್ಯಾಟಲ್ಲಿ ನೀವು ನೋಡಿದ್ರೆ ಹುಡುಗ ಹುಡುಗಿಯರ ಹುಡುಗಿಯರಿದ್ದರು.
ಓಕೆ,
ಆ ಹುಡುಗಿಯರನ್ನ ಲೀಡ್ ಮಾಡೋಕ್ಕೆ ನಮಗೀಗ ಒಂದು ಏನದು ಮಾರುಕಟ್ಟೆಯನ್ನು ಹಿಡಿದಿಡುವಂತಹ ಒಬ್ಬ ನಾಯಕ ಬೇಕಾಗಿದ್ದಾನೆ. ಅವನನ್ನು ಚಾಲೆಂಜ್ ಮಾಡುವಂತಹ ಒಬ್ಬ ಖಳನಾಯಕನ ಒಂದು ಇದಿದೆ, ಶೋಧ ನಡೀತಾ, ಆ ಪ್ರಕ್ರಿಯೆ ನಡೀತಾ ಇದೆ.
ಆ ಪ್ರಕ್ರಿಯೆ ನಡೀತಾ ಇದೆಯಾ?
ನಿಮಗೆ ಗೊತ್ತಿರೋ ಹಂಗೆ ಡೇಟ್ಸು ರೇಟು ಡೇಟು ಎಲ್ಲ ಮ್ಯಾಚ್ ಆಗಿ, ಜೊತೆಗೆ ನಮಗೆ ಮ್ಯಾಚ್ ಆಗಿ ಡೇಟು ಎರಡು ಮ್ಯಾಚ್ ಆಗಿದೆ.
ಗುರು ಸರ್ ಇದ್ರೆ ರೇಟು ಡೇಟ್ ಸಮಸ್ಯೆ
ಸೊ ಆ ಒಂದು ಪ್ರಕ್ರಿಯೆಯಲ್ಲಿ ಹಿಂಗಿಂಗೆ ಹೋಗ್ತಾ ಇದೆ. ಬಟ್ ಇವತ್ತು ದಿನ ಚೆನ್ನಾಗಿ ಮ್ಯೂಸಿಕ್ ಸ್ಟಾರ್ಟ್ ಮಾಡಬೇಕಲ್ಲ, ಈಗ ಶುರು ಮಾಡಿದ್ರೆ ಇನ್ನೂ ಒಂದೂವರೆ ಎರಡು ತಿಂಗಳಾಗತ್ತೆ ಒಂದು ಮ್ಯೂಸಿಕ್ ಇದಕ್ಕೆ. ಸೊ ಹಾಗಾಗಿ ಇವತ್ತು ಶುರು ಮಾಡಿದ್ವಿ.
ಆನ್ ಸೆಟ್ ಹೋಗೋದು.
ಮೇ ಜೂನ್ ಅಂದ್ಕೊಂಡಿದ್ದೀವಿ, ಮಳೆ ಸ್ವಲ್ಪ ಬೀಳಲಿ ಅಂತ. ನೀವು ನೋಡಿದಾರಲ್ಲ ಶಾಖೆ ಹೆಂಗೆ. ಸೊ ಮೇ ಲಾಸ್ಟ್ ವೀಕ್ ಇಲ್ಲ ಜೂನ್ ಫಸ್ಟ್ ವೀಕಿಗೆ ನಾವು ಹಾಂ ಎಲೆಕ್ಷನ್ ಒಂದು ಆಗಿಬಿಟ್ರೆ ಒಂದು ಅರ್ಧ ಟೆನ್ಷನ್ ಆಗತ್ತೆ.
ಎಲೆಕ್ಷನ್ ಮುಗಿಲಿ, ಮಳೆ ಬೀಳಿ.
ಒಂದೂವರೆ ಮತ್ತು ಈ ಹುಡುಗರನ್ನು ಒಂದೂವರೆ ಅಟ್ಲೀಸ್ಟ್ ನಾನು ಆಗಲೇ ಹೇಳಿದಂಗೆ ನಮಗೊಂದು ತುಂಬ ಚಾಲೆಂಜಿಂಗ್, ಬರೀ ಡೈಲಾಗ್ ಬಹಟ್ ಅಂದರೆ
ಹೊಸಬ್ರು ಹೊಸಬ್ರು ಅಂದಾಗ ಅವರಿಗೆಲ್ಲ ಒಂದಿಷ್ಟು ಕೋಚಿಂಗ್.
ಬರೀ ಹೊಸಬ್ರಲ್ಲ ಸರ್, ಅಂದರೆ ಬಹುಶಃ ಇದು ಇದಾಗತ್ತೆ ಕಂಪ್ಲೀಟಾಗಿ ಅವರ ಒಂದು ದೈಹಿಕವಾದ ಆಂಗಿಕ ಕಂಪ್ಲೀಟ್ ಬದಲಾವಣೆಯ ಅವಶ್ಯಕತೆ ಇದೆ. ನಾನು ಮತ್ತೆ ಇದು ಸುಮ್ಮನೆ ನಮ್ಮ ಇದ್ರಲ್ಲಿ ನಾನು ಯಾವಾಗಲೂ ವರ್ಕ್ಶಾಪ್ ಮಾಡಿ ಮೈತ್ರಿ ಮಾಡಬೇಕಾದ್ರೂ ಅಪ್ಪು ಸರ್ ಬಂದಿದ್ರು, ವರ್ಕ್ಶಾಪ್ ಮಾಡೇ ಮಾಡಿದ್ವಿ. ಬಟ್ ಇದಕ್ಕೆ ಒಂದು ನಲವತ್ತೈದು ದಿವಸದ ಕಂಪ್ಲೀಟಾಗಿ ಇದು ಅವರಿಗೆ ಕಲರಿ ಕಳಿಸಿ ಅವರಿಗೆ ಇದು ನಮ್ಮದು ಏನು ಆದಿಶಕ್ತಿ ಟ್ರೈನಿಂಗ್ ಫಾರ್ಮ್ಯಾಟ್ ಇದೆಯಲ್ಲ ಪಾಂಡಿಚೇರಿಯಲ್ಲಿ, ಆ ರೀತಿಯ ಒಂದು ದೈಹಿಕವಾದ ಫಾರ್ಮ್ಯಾಟಿಗೆ ನಾವು ಅಲ್ಲಿಂದಲೇ ಸರ್ ಪುನರ್ ಮ್ಯೂಸಿಕಲ್ ಅಂದ್ಕೊಳ್ಳೆ ಪ್ರೇಮಲೋಕ ಅಂಥದ್ದೇ ನೆನಪಾಗುತ್ತೆ, ಅಷ್ಟೇನಿಲ್ಲ. ರೆಗ್ಯುಲರ್ ಫಾರ್ಮ್ಯಾಟಿನ ನಾಲ್ಕು ಪ್ಲಸ್ ಒಂದು ಹಾಡು ಇದ್ದೇ ಇರುತ್ತೆ.
ನಮ್ಮ ಸಂಸ್ಕೃತಿನ ಮರುಕಳಿಸುವಂತ.
ಬಟ್ ಬಟ್ ಅದು ಅದಕ್ಕೆ ಏನು ಅಂತ ಹೇಳಿದರೆ ಒಂದು ಬೇರೆದೇ ಥರನಾದ ಒಂದು ಸಂಗೀತವನ್ನು ಕೇಳ್ತಾ ಇದೆ. ನಾವಾಗಲೇ ಹೇಳ್ದಂಗೆ ಸಾರಿ ಹಾಂ ಬೇರೆದೇ ಥರನಾದ ಶ್ರಮ ಇರಲಿ, ಬೇರೆದೇ ಥರನಾದ ಒಂದು ಸಂಗೀತದ ಹಿಡಿತವನ್ನು ಅದು ಕೇಳ್ತಾ ಇದೆ. ಸೊ ಹಾಗಾಗಿ ನೋಡೋಣ.
ಅಂದ್ರೆ ನಾ ಯಾಕೆ ಕೇಳಿದೆ ಅಂದ್ರೆ ಸರ್, ಹಂಸಲೇಖ ಸರ್ ಈ ತರದ ಒಂದಿಷ್ಟು ಪ್ರಯೋಗಗಳನ್ನ ಅಂದ್ರೆ ಈ ನೆಲದ ಸೊಗಡಿನ ಹಿನ್ನೆಲೆಯಲ್ಲಿ ತರ್ತಾ ಇದ್ರು. ಸ್ವಲ್ಪ ಮ್ಯೂಸಿಕಲ್ ಇದು ಜಾಸ್ತಿ ಇತ್ತು.
ಹೌದು ಹೌದು, ಎರಡೂ ಇದೆ.
ಆ ಆ ಹಿನ್ನೆಲೆಯಲ್ಲಿ ಕೇಳಿದೆ.
ಹಿಂದಿಂದು ಬಿಡ್ತಾ ಇಲ್ಲ, ಮುಂದಿಂದು ಬಿಡ್ತಾ ಇಲ್ಲ, ಎರಡನ್ನು ಸೇರಿಸಿ ತಗೊಳ್ ಬರೋಕ್ಕೆ ತಗೊಳ್ ಬರ್ತಾ ಇದೆ. ಇನ್ಫ್ಯಾಕ್ಟ್ ಭಾಷೆ ಕೂಡ ಒಂದು ಹಂತದಲ್ಲಿ ಹನ್ನೆರಡು ಹದಿಮೂರನೇ ಶತಮಾನದಲ್ಲಿ ಬಳಸೋ ಭಾಷೆನೂ ಅಲ್ಲಲ್ಲಿ ಬಳಸುವಂತಹ ಒಂದು ಕಥೆಯ ಅವಶ್ಯಕತೆ ತಕ್ಕಂತೆ ಮಾಡಲಾಗ್ತಾ ಇದೆ.
ಟೈಟ್ಲ್ ಏನ್ ಅನ್ಕೊಂಡಿದ್ದೀನಿ?
ಅದು ಟೈಟ್ಲಿ ಇನ್ನೊಮ್ಮೆ ಕರ್ಸೋಣ ಅಂತ ಇವ್ರು ಡಿಸೈಡ್ ಆಗಿರೋದ್ರಿಂದ ನಾವು ಮಾರ್ಕೆಟಿಂಗ್ ಬಗ್ಗೆ ಏನೂ ಮಾತಾಡಲ್ಲ, ನೀವು ಹೇಳ್ದಂಗೆ ಅಂತೇಳಿ.
ಅಲ್ಲ, ಟೈಟ್ಲ್ ಹಾಕ್ಬಿಟ್ರೆ ಇವಾಗ ಇಂಥ ಸಿನಿಮಾ ಅಂತ ಎಲ್ಲಾ ಕಡೆ ಸ್ಟೋರಿ ಮಾಡಕ್ ಸರಿ ಹೋಗುತ್ತೆ.
ಇಲ್ಲ, ಟೈಟ್ಲ್ಗೆ ಅಂತಲೇ ಒಂದು ಸಪ್ರೇಟ್ ಪ್ಲಾನಿಂಗ್ ಇದೆ.
ಸರ್, ಈ ಕಾಲಘಟ್ಟದ ಕಥೆನೇನಾ?
ಹೌದೌದು ಇದೆ, ಬಟ್ ಅದು ಅಲ್ಲಿಂದ ಒಂದಷ್ಟು ಇವುಗಳನ್ನೆಲ್ಲ ತಗೊಬಂದು ಬರುತ್ತೆ.
ಹ್ಮ್.
ಸೊ ನನ್ನ ಹಿಂದೆ ಕನ್ನಡಿಗ ಥರ ನಾವು ನೂರೈವತ್ತು ವರ್ಷದ ಹಿಂದೆ ಹೋಗಲ್ಲ, ಬಟ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಡೆಯುತ್ತೆ. ಬಟ್ ಅಲ್ಲಿಯ ಕಥೆಯ ಪ್ರಭಾವ, ಅಲ್ಲಿ ನಡೆದಂಥ ಘಟನೆಗಳ ಪ್ರಭಾವ ಇಲ್ಲಿಗೂ ಬೀರುತ್ತೆ.